No. 1 channel ಮುಖಾಂತರವಾಗಿ ಸಾಂವಿಧಾನಿಕ ಸಂಸ್ಥೆಯಾಗಿರ್ತಕ್ಕಂಥ ಸಂಸತ್ ಭವನದ ಉದ್ಘಾಟನೆಯನ್ನು ಸಂವಿಧಾನಿಕ ಹುದ್ದೆಯ ಅತ್ಯುನ್ನತ ಹುದ್ದೆಯಲ್ಲಿರ್ತಕ್ಕಂಥ ರಾಷ್ಟ್ರದ ಪ್ರಥಮ ಪ್ರಜೆಯಾಗಿರುವ ರಾಷ್ಟ್ರಪತಿಯವರು ಉದ್ಘಾಟಿಸಬೇಕು. ಆದರೆ ಅದನ್ನು ತಮ್ಮ ಸರ್ವಾಧಿಕಾರಿ ಮನೋಧೋರಣೆಯಿಂದ, ಏಕಚಕ್ರಾಧಿಪತ್ಯ ಮನೋಧೋರಣೆಯಿಂದ ನಮ್ಮ ರಾಷ್ಟ್ರದ ಪ್ರಧಾನಿಯಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಈ ಒಂದು ವಿಷಯವನ್ನು ಗಮನದಲ್ಲಿ ಇಟ್ಟುಕೊಳ್ಳಲಾರದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗಮನದಲ್ಲಿ ಇಟ್ಟುಕೊಳ್ಳಲಾರದೆ, ತಾವೇ ದೊಡ್ಡವರು, ತಾವೇ ಹೇಳಿದ್ದು ನಡಿಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ಅವರು ನಾಳೆ ನಡೀತಕ್ಕಂಥ ಉದ್ಘಾಟನಾ ಸಮಾರಂಭವನ್ನು ತಾವೇ ನೆರವೇರಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಡೆಸಿರುವುದರಿಂದ ಇದು ಸಂವಿಧಾನ ಬಾಹಿರ ಅಂತಕ್ಕಂಥದ್ದು ಸಂವಿಧಾನ ಸಂರಕ್ಷಣಾ ವೇದಿಕೆ ಕರ್ನಾಟಕ ಈ ಸಂಘಟನೆಯು ಕಡಾಖಂಡಿತವಾಗಿ ಇದನ್ನು ಖಂಡಿಸ್ತದೆ. ಯಾಕಂತಂದರೆ ಸಂವಿಧಾನಿಕ ಹುದ್ದೆಯಲ್ಲಿದ್ದವರನ್ನು ಗೌರವಿಸಬೇಕು. ಗೌರವಾನ್ವಿತ ರಾಷ್ಟ್ರಪತಿಯವರಿಗೆ ಗೌರವ ಕೊಡಬೇಕಾದದ್ದು ನಮ್ಮ ಭಾರತೀಯರೆಲ್ಲರ ಒಂದು ಧರ್ಮ. ಆದರೆ ಅದು ಅವರ ಗಮನದಲ್ಲಿಲ್ಲ. ಯಾಕಂತಂದರೆ ಇವತ್ತು ರಾಷ್ಟ್ರಪತಿ ಇದ್ದವರು ಒಬ್ಬ ಬುಡಕಟ್ಟು ಜನಾಂಗದವರು, ಮಹಿಳೆಯರು, ಇದೆಲ್ಲದಕ್ಕಿಂತ ಮುಖ್ಯವಾಗಿ ಅವರು ಒಬ್ಬ ವಿಧವೆಯರು ಅಂತಕ್ಕಂಥದ್ದನ್ನು ಇವರು ಗಮನದಲ್ಲಿಟ್ಟುಕೊಂಡು ಮನುವಾದವನ್ನು ಬಹಳ ಒಂದು ತಮ್ಮ ಎದೆಯಲ್ಲಿಟ್ಟುಕೊಂಡು ಈ ಮನು ವಿಚಾರವನ್ನು ಬಿತ್ತಲಿಕ್ಕೆ ಹೋಗ್ತಕ್ಕಂಥ ಪ್ರಧಾನಿಯವರ ವಿರುದ್ಧ ನಾವು ಇವತ್ತು ಖಂಡನೆಯನ್ನು ಮಾಡ್ತೀವಿ. ಅವರು ಇದನ್ನು ಗಮನದಲ್ಲಿಟ್ಟುಕೊಂಡು ನಾಳೆ ನಡೀತಕ್ಕಂಥ ಸಂಸತ್ ಭವನದ ಉದ್ಘಾಟನೆಯನ್ನು ಅವರು ಈ ರಾಷ್ಟ್ರಪತಿಯವರ ಕಡೆಯಿಂದ ನೆರವೇರಿಸಬೇಕಂತೇಳಿ ಸಂವಿಧಾನ ಸಂರಕ್ಷಣಾ ವೇದಿಕೆ ಕರ್ನಾಟಕ ಸಂಘಟನೆಯು No. 1 channel ಮುಖಾಂತರ ಒತ್ತಾಯಿಸ್ತದೆ. ಬುದ್ಧ, ಬಸವ, ಅಂಬೇಡ್ಕರರನ್ನು ಸ್ಮರಿಸುತ್ತಾ ಈ ರಾಷ್ಟ್ರದ ಎಲ್ಲ ಪ್ರಜಾಪ್ರಭುತ್ವದ ಪ್ರಭುಗಳಲ್ಲಿ ಒಂದು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀವಿ. ಸಂವಿಧಾನ ಸಂರಕ್ಷಣಾ ವೇದಿಕೆ ಕರ್ನಾಟಕ ಎಂಬ ಹೆಸರಿನ ಸಂಘಟನೆಯು ಈ ಒಂದು ರಾಜ್ಯದಲ್ಲಿ ಹಾಗೂ ರಾಷ್ಟ್ರದಲ್ಲಿ ಸಂವಿಧಾನದ ಒಂದು ಆಶೋತ್ತರಗಳಿಗೆ ಯಾವುದೇ ರೀತಿಯ ಧಕ್ಕೆ ಬರಲಾರದ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಬೇಕು ಹಾಗೂ ಸಂವಿಧಾನದ ಜಾಗೃತಿಯನ್ನು ಮೂಡಿಸಬೇಕು. ಯುವಕರಲ್ಲಿ ಹಾಗೂ ವಿದ್ಯಾರ್ಥಿಗಳಲ್ಲಿ ಎಲ್ಲರಲ್ಲಿಯೂ ಕೂಡ ಈ ಸಂವಿಧಾನದ ಜಾಗೃತಿ ಮೂಡಿದ್ದೇ ಆದರೆ ನಮ್ಮಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಮೂಢನಂಬಿಕೆಗಳು ಹೋಗಿ, ಮೌಢ್ಯಗಳು ಹೋಗಿ ಸಂವಿಧಾನದ ಒಂದು ಆಶೋತ್ತರಗಳನ್ನು ಈಡೇರಿಸುವಲ್ಲಿ ಹೆಚ್ಚಿನ ಒಂದು ದೊಡ್ಡ ಪಾತ್ರ ವಹಿಸುವ ನಿಟ್ಟಿನಲ್ಲಿ ನಾವು ನಮ್ಮ ಭಾರತವನ್ನು ಸುಭದ್ರವಾದಂಥ ಭಾರತವನ್ನು ಕಟ್ಟಲಿಕ್ಕೆ ಅವಕಾಶ ಸಿಗ್ತದೆ ಅಂತಕ್ಕಂಥ ಒಂದು ಮಹದಾಶೆಯನ್ನು ಇಟ್ಟುಕೊಂಡು ನಾವಿವತ್ತು ಸಂವಿಧಾನ ಸಂರಕ್ಷಣಾ ವೇದಿಕೆ ಕರ್ನಾಟಕ ಅಂತ ಸಂಘಟನೆಯನ್ನು ಹುಟ್ಟುಹಾಕಿದ್ದೇವೆ. ಈ ಒಂದು ಸಂಘಟನೆಗೆ ಎಲ್ಲ ಬುದ್ಧಿಜೀವಿಗಳು, ವೈಚಾರಿಕ ವಿಚಾರಿಗಳು ಹಾಗೂ ಲೇಖಕರು ಹಾಗೂ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿ ಒಕ್ಕೂಟದವರು ಹಾಗೂ ಎಲ್ಲ ಗಣ್ಯರು ಕೂಡ ಹಾಗೂ ಮಹಿಳೆಯರು, ಎಲ್ಲ ತಾಯಂದಿರು ಎಲ್ಲರೂ ಸೇರಿಕೊಂಡು ಈ ಒಂದು ಸಂಘಟನೆಗೆ ಹೆಚ್ಚಿನ ಬಲ ತುಂಬಬೇಕು. ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಸಂವಿಧಾನ ಸಂರಕ್ಷಣಾ ವೇದಿಕೆ ಅಂತಕ್ಕಂಥ ಒಂದು ಸಂಘಟನೆ ಹೆಮ್ಮರವಾಗಿ ಬೆಳೆದು ಸಂವಿಧಾನದ ಆಶೋತ್ತರಗಳಿಗೆ ಯಾವುದೇ ರೀತಿಯ ಧಕ್ಕೆ ಬರದಾರದ ನಿಟ್ಟಿನಲ್ಲಿ ಆ ಆಶೋತ್ತರಗಳಿಗೆ ಧಕ್ಕೆ ತರುವಂತಹ ಎಲ್ಲ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡುವಂತಹ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೈ ಜೋಡಿಸ್ಬೇಕಂತ ಹೇಳಿ ಈ ನಂಬರ್ 1 ಚಾನಲ್ ಮುಖಾಂತರ ನಾನು ಕೇಳಿಕೊಳ್ತೇನೆ. ಧನ್ಯವಾದಗಳು.
ಇವತ್ತಿನ ಈ ಒಂದು ಶುಭ ಸಂಜೆಯಲ್ಲಿ ಸಮಾನ ಮನಸ್ಕರ ಗೆಳೆಯರ ಬಳಗದ ಒಂದು ತಂಡದವರು ಆತ್ಮೀಯ ಸ್ನೇಹಿತರಾದಂಥ ಕಾಡೇಶ್ ತಳಗೇರಿಯವರು, ವಸಂತ್ ರಾಣಾಪುಗಳವರು, ಹಾಗೆ ಮಾಂತೇಶ್ ಪೂಜಾರಿಯವರು, ರಾಜೀವ್ ಅವರು, ಹಾಗೆ ಆನಂದ್ ತಾಯಗಳು ಸರ್ ಅವರು, ಇನ್ನೂ ಹಲವಾರು ಆತ್ಮೀಯ ಸ್ನೇಹಿತರು ಸೇರಿಕೊಂಡು ಒಂದು ಸಂವಿಧಾನ ಸಂರಕ್ಷಣಾ ವೇದಿಕೆ ಅಂಥೇಳಿ ಒಂದು ಅದ್ಭುತವಾದ ಒಂದು ಸಂಘಟನೆಯನ್ನು ಮಾಡಿಕೊಂಡು ಇವತ್ತು ಸಂಘಟನೆಯನ್ನು ಸ್ಥಾಪಿಸಿದ್ದು, ಅದಕ್ಕೆ ನಾವೊಂದು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆಯೇ ಈ ಒಂದು ಸಂಘಟನೆಗೆ ರಾಜ್ಯಾದ್ಯಂತ ಒಂದು ಬುದ್ಧಿಜೀವಿಗಳಾಗಿರು, ಸಾಹಿತಿಗಳು, ಹಾಗೆ ವಕೀಲರು, ಯುವಕರು, ಯುವತಿಯರು ಎಲ್ಲರೂ ಕೂಡ, ವಿವಿಧ ಸಂಘಟನೆಗಳು ಎಲ್ಲರೂ ಕೂಡ ಈ ಒಂದು ಸಂಘಟನೆಗೆ ಬೆಂಬಲಿಸಬೇಕು. ಹಾಗೆಯೇ ಇವರ ಒಂದು ಮೂಲ ಉದ್ದೇಶವಾದಂತಹ ನಮಗೆ ಧರ್ಮಗ್ರಂಥ ಯಾವುದಾದ್ರೂ ಇದ್ದರೆ ಸಂವಿಧಾನ, ಆ ಸಂವಿಧಾನವನ್ನು ಎಲ್ಲರ ಎದೆಯಲ್ಲಿ ಉಳಿಬೇಕಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇದೇನು ರಚನೆ ಮಾಡಿದ್ದಾರೆ, ಇದು ರಾಜ್ಯಾದ್ಯಂತ ದೇಶಾದ್ಯಂತ ಇವರ ಆಶಯಗಳ ಈಡೇರಲಿ, ಇಡೀ ಭಾರತೀಯರಿಗೆ ಒಂದು ಧರ್ಮ ಗ್ರಂಥವಾಗಿ ಸಂವಿಧಾನವಿದೆ. ಆ ಸಂವಿಧಾನದಂತೆ ಎಲ್ಲರೂ ಕೂಡ ಭಾರತೀಯರು ಬದುಕಬೇಕು, ಬಾಳಬೇಕು ಅಂತ ಒಂದು ನಿಟ್ಟಿನಲ್ಲಿ ಈ ಒಂದು ಸಂಘಟನೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಆ ಎಲ್ಲ ತಂಡದವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೆ ಮುಂದಿನ ದಿನಮಾನಗಳಲ್ಲಿ ಎಲ್ಲ ರಾಜ್ಯದ ಎಲ್ಲ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ಹಾಗೆ ದಲಿತ ಪರ ಸಂಘಟನೆಗಳು, ಆಮೇಲೆ ಪ್ರಗತಿಪರ ಚಿಂತಕರು, ಸಾಹಿತಿಗಳು, ವಕೀಲರು, ಯುವಕರು, ಯುವತಿಯರು ಎಲ್ಲರೂ ಕೂಡ ಈ ಒಂದು ಸಂಘಟನೆಯನ್ನು ಬೆಂಬಲಿಸಬೇಕಂತೇಳಿ ಈ ಮೂಲಕ ನಾನು ವಿನಂತಿಸಿಕೊಳ್ತೀನಿ. ನಮಸ್ಕಾರಗಳು. ವಿನಾಯಕ್ ಕಟ್ಟಿಕರ್, ಅಹಿಂದ ಚೇತನ ಕರ್ನಾಟಕ ರಾಜ್ಯಾಧ್ಯಕ್ಷರು.